ಇವತ್ತಿನ ದಿನಗಳಲ್ಲಿ ಸಿನಿಮಾಗಳ ಕತೆ ಹೆಂಗಾಗಿದೆ ಅಂದರೆ, ಸಿನಿಮಾ ಯಾವಾಗ ರಿಲೀಸ್ ಆಯಿತು, ಯಾವಾಗ ಥಿಯೇಟ್ರಿಂದ ಎತ್ತಂಗಡಿ ಆಯಿತು ಅಂತ ಗೊತ್ತೇ ಆಗೋದಿಲ್ಲ. ರಾಜ್ಯ ಸುತ್ತಿ ದೇಶ ಸುತ್ತಿ ಎಷ್ಟೇ ಲಕ್ಷ ಕೋಟಿ ಖರ್ಚು ಮಾಡಿ ಪ್ರಮೋಷನ್ ಮಾಡಿದ್ರು ಕೂಡ ಅದು ಜನರಿಗೆ ಮನಸ್ಸಿಗೆ ಇಷ್ಟ ಆದರೆ ಮಾತ್ರ ಚಿತ್ರ ಗೆಲ್ಲುತ್ತೆ, ಇಲ್ಲಾಂದ್ರೆ ಚೊಂಬೇಶ್ವರ. ಕಳೆದ ತಿಂಗಳು ರಿಲೀಸ್ ಆಗಿದ್ದಂತಹ ಸೂರ್ಯ ಅಭಿನಯದ ಬಹು ನಿರೀಕ್ಷಿತ ಪ್ಯಾನ್ ಇಂಡಿಯಾ ಮೂವಿ ಕಂಗುವ ಚಿತ್ರದ ಕಥೆಯು ಕೂಡ ಹೀಗೆ ಆಗಿದ್ದು, ಆ ಚಿತ್ರ ಬರೋಬ್ಬರಿ ಮುನ್ನೂರ ಐವತ್ತು ಕೋಟಿ ಬಂಡವಾಳ ಹಾಕಿ ಗಳಿಸಿದ್ದು ಕೇವಲ ಎಪ್ಪತ್ತರಿಂದ ನೂರ ಆರು ಕೋಟಿಗಳಷ್ಟು ಅಂತ ಚಿತ್ರಪಂಡಿತರ ಲೆಕ್ಕಾಚಾರ. ಇದು ಸೈಡ್ಗಿಡಿ. Pushpa two ಚಿತ್ರದ ಕತೆಗೆ ಬರೋಣ. ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಪುಷ್ಪ ಒನ್ ಎರಡ್ ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆಗಿ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿತ್ತು. Pushpa two the ruler ಎಲ್ಲರ ನಿರೀಕ್ಷೆ ದೊಡ್ಡದಾಗಿದೆ. ಚಿತ್ರ ರಿಲೀಸ್ ಕೂಡ ಆಗಿದೆ. ಸಿನಿಮಾ ಹೆಂಗಿದೆ, ಸಖತ್ತಾಗಿದೆಯಾ, ಪರವಾಗಿಲ್ವಾ, ಒನ್ ಟೈಮ್ ನೋಡಬಹುದಾ ಅಥವಾ ಡಬ್ಬ ಥರ ಇದೆಯಾ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇನ್ನು Pushpa two ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆಗಿ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿದ್ದ ಪುಷ್ಪ ಚಿತ್ರ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದರೆ ಮೂರು ವರ್ಷಗಳ ನಂತರ ಅಲ್ಲು ಅರ್ಜುನ್, ಡೈರೆಕ್ಟರ್ ಸುಕುಮಾರ್ ಇವರಿಬ್ಬರ ಜೋಡಿ ಮೋಡಿ ಮಾಡಲು ಬಂದಿದ್ದಾರೆ. ಮೂರು ಗಂಟೆ ಇಪ್ಪತ್ತು ನಿಮಿಷ ಇರುವಂತಹ ಆಕ್ಷನ್ ಥ್ರಿಲ್ಲರ್ ಜಾನರ್ಗೆ ಸೇರಿರುವಂತಹ ಪುಷ್ಪ ಸಿನಿಮಾ ಕನ್ನಡ ವರ್ಷನ್ನಲ್ಲಿ ಕೂಡ ರಿಲೀಸ್ ಆಗಿದೆ. ಬೆಂಗಳೂರಿನಲ್ಲಿ ತೆಲುಗು ಆಡಿಯನ್ಸ್ ಕೂಡ ಹೆಚ್ಚಾಗಿರುವ ಕಾರಣ ತೆಲುಗಿನಲ್ಲೂ ರಿಲೀಸ್ ಆಗಿದೆ.
పుష్ప అంటే పేరు కాదు, పుష్ప అంటే బ్రాండ్.
ಪುಷ್ಪ ಚಿತ್ರದ ಪಾರ್ಟ್ ಒನ್ ರಲ್ಲಿ ರಕ್ತಚಂದನ ಮರಗಳನ್ನು ಕದಿಯುತ್ತಿದ್ದ ಒಬ್ಬ ಸಾಮಾನ್ಯ ಕೂಲಿ ಆಳು ಸಿಂಡಿಕೇಟ್ನಲ್ಲಿ ಎಲ್ಲರನ್ನು ಎದುರಾಕೊಂಡು ತಾನೇ ಡೈರೆಕ್ಟ್ ಡೀಲಿಂಗ್ಗೆ ಇಳಿದಿರ್ತಾನೆ. Pushpa two ನಲ್ಲಿ ಅದೇ ಸಿಂಡಿಕೇಟ್ನ ಮುಖ್ಯಸ್ಥನಾಗಿರ್ತಾನೆ. ಸಿಂಡಿಕೇಟ್ ಅನ್ನು ಹೆಂಗೆ ಪುಷ್ಪ ಲೀಡ್ ಮಾಡ್ತಾನೆ, ಹೆಂಗೆ ಹ್ಯಾಂಡಲ್ ಮಾಡ್ತಾನೆ, ಪೊಲೀಸ್ ಆಫೀಸರ್ ಭಾನ್ವರ್ ಸಿಂಗ್ ಶೇಖಾವತ್ ಅವರ ಜೊತೆ ವಾರ್ ಹೆಂಗೆ ಕಂಟಿನ್ಯೂ ಆಗುತ್ತೆ, ಇವರಿಬ್ಬರಲ್ಲಿ ಗೆಲ್ಲೋದು ಯಾರು, ಫ್ಯಾಮಿಲಿನಲ್ಲಿ ಐಡೆಂಟಿಟಿನೇ ಇಲ್ಲದೆ ಇರೋ ಹುಟ್ಟಿರೋ ಪುಷ್ಪನ ಕುಟುಂಬ ಕಡೆಗೂ ಸಿಗುತ್ತಾ, ಸಿಂಡಿಕೇಟ್ನ ಇತರೆ ವಿಲನ್ಗಳನ್ನು ಪುಷ್ಪ ಹೇಗೆ ಹ್ಯಾಂಡಲ್ ಮಾಡ್ತಾನೆ, ಈ ಎಲ್ಲದರ ಒಟ್ಟಾರೆ ಕಥೆಯೇ Pushpa two. ನೀವೆಲ್ಲ ಕೇಳಬಹುದು ಪುಷ್ಪ ಒನ್ಗಿಂತಲೂ Pushpa two ಚೆನ್ನಾಗಿದೆಯಾ ಅಂತ. ಒನ್ ಲೈನ್ ಸ್ಟೋರಿ ಹೇಳುವುದಾದರೆ Pushpa two ಸಿನಿಮಾ ತುಂಬ ಸಿಂಪಲ್ ಆಗಿದೆ. ನಿರ್ದೇಶಕ ಸುಕುಮಾರ್ ಅವರ ಕತೆ ಮೇಕಿಂಗ್ ವೈಸ್ ನೋಡೋದಾದರೆ ಅಚ್ಚುಕಟ್ಟಾಗಿದೆ, ಅದ್ಭುತವಾಗಿದೆ ಅಂತ ಹೇಳ್ಬೋದು. ಅವರ ಈ ಹಿಂದಿನ ಚಿತ್ರಗಳ ಗೆಲುವೇ ಅದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. Pushpa two ನಿರ್ದೇಶಕ ಸುಕುಮಾರ್ ಇಂಡಿವಿಜುವಲ್ ಆಗಿ ಪ್ರತಿ ಸೀನ್ಗಳನ್ನು ಅದ್ಭುತವಾಗಿ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರಾದರೂ ಅದು ಜನರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಎಲ್ಲೋ ಒಂದು ಕಡೆ ಎಡವಿದೆ ಅಂತಾನೆ ಹೇಳ್ಬೋದು. ಆಕ್ಷನ್, ರೊಮ್ಯಾನ್ಸ್, ಡ್ರಾಮಾ, ಕಾಮಿಡಿ ಎಲ್ಲ ಇದ್ರೂ ಕೂಡ ಇನ್ನೂ ಏನೋ ಬೇಕಿತ್ತು ಗುರು ಸಿನಿಮಾಗೆ ಅಂತೇಳಿ ಫಿಲಿಂ ನೋಡಿ ಥಿಯೇಟ್ರಿಂದ ಹೊರಗಡೆ ಬರುವ ಪ್ರೇಕ್ಷಕನಿಗೆ ಅನಿಸದೇ ಇರೋದು.
ಇನ್ನೊಂದು ಕಡೆ ಸಿನಿಮಾ ಮೂರು ಗಂಟೆ ಇಪ್ಪತ್ತು ನಿಮಿಷ ತುಂಬ ಲೆಂತಿ ಆಯಿತು ಅಂತ ಕೂಡ ಅನಿಸುತ್ತೆ. ಜಾಸ್ತಿ ಎಳೆದಿರುವ ಕಾರಣ ಫಿಲಿಂ ಬೋರ್ ಅನಿಸುತ್ತೆ ಅಲ್ಲಲ್ಲಿ. ಅದನ್ನೇ ಇನ್ನು ಸ್ವಲ್ಪ ಟ್ರಿಮ್ ಮಾಡಿದರೆ ಚಿತ್ರ ವೇಗದಿಂದಾಗಿ ಬೋರ್ ಹೊಡೆಯೋದಕ್ಕೆ ಅವಕಾಶ ಇರ್ತಿರ್ಲಿಲ್ಲ ಅಂತ ಕೂಡ ಅನಿಸುತ್ತೆ. ಚಿತ್ರ ಟೆಕ್ನಿಕಲ್ ಸೈಡ್ ನೋಡಿದರೆ ಮ್ಯೂಸಿಕ್ ಡೈರೆಕ್ಟರ್ ದೇವಿ ಶ್ರೀ ಪ್ರಸಾದ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾತ್ರ ಚಿಂದಿ ಚಿತ್ರನ. ಕೆಲವೊಂದು ಸೀನ್ಗಳಲ್ಲಿ ಬರುವಂತಹ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಖತ್ ಥ್ರಿಲ್ ಕೊಡುತ್ತೆ. ಪುಷ್ಪ ಒನ್ ಚಿತ್ರದ ಸಾಂಗ್ಗಳು ಕನ್ನಡದಲ್ಲೂ ಕೂಡ ಈ ಹಿಂದೆ ಸಖತ್ ಹಿಟ್ ಆಗಿತ್ತು. ಆದರೆ ಈ ಬಾರಿ ಓವರಾಲ್ ಪುಷ್ಪ ಟೂನಲ್ಲಿ ಆ ಒಂದು ಮಜಾ ಸಿಗಲಿಲ್ಲ. ಆಕ್ಷನ್ ಸೀಕ್ವೆನ್ಸ್ಗಳನ್ನು ಕೊರಿಯೋಗ್ರಾಫ್ ಮಾಡಿರುವಂತಹ ಪೀಟರ್ ಹೆನ್ಗೆ ಹೊಡಿರಪ್ಪ ಶಿಳ್ಳೆ ಅನ್ನೋ ಲೆವೆಲ್ಗೆ ಪ್ರತಿ ಸೀನ್ಗಳು ಇರುವಂಥ ಆಕ್ಷನ್ ಸೀನ್ಗಳು, ಪ್ರತಿ ಆಕ್ಷನ್ ಸೀನ್ಗಳು ಇರುವಂಥದ್ದು. ಅದನ್ನು ಸೆರೆ ಹಿಡಿದಿರುವ ಸಿನಿಮಾಟೋಗ್ರಫರ್ ವರ್ಕ್ ಅಂತೂ ಅದ್ಭುತ, ಚಿಂದಿ ಚಿತ್ರಣ. ಜಾತ್ರೆಯ ಸೀನ್ ಒಂದಿದೆ, ಅದನ್ನ ಪೂರ್ತಿ ಸೆಟ್ ಹಾಕಿ ಮಾಡಿದ್ದಾರೆ, ಅದು ಕೂಡ ಚಿತ್ರದಲ್ಲಿ ಹೈಲೈಟ್ ಅಂತ ಹೇಳ್ಬೋದು. ಚಿತ್ರದ ಎಡಿಟರ್ ನವೀನ್ ನೂಲಿ ಅವರ ಕೈಚಳಕ ಕೂಡ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಮಾಡಬಹುದಾಗಿತ್ತು ಅಂತ ಕೂಡ ಕೆಲವೊಂದು ಸೀನ್ಗಳನ್ನ ನೋಡಿದಾಗ ಅನಿಸುತ್ತೆ. ಇನ್ನು ಸಿನಿಮಾದ ಕೇಂದ್ರ ಬಿಂದುವಾಗಿ ಸಿನಿಮಾ ಬೋರ್ ಅನಿಸಿದ್ರು ಕೂಡ ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಅಲ್ಲು ಅರ್ಜುನ್ ಅವರ acting, mannerism, body language, dialogue delivery ಸಖತ್ತಾಗಿದೆ ಗುರು. ಅಫ್ಕೋರ್ಸ್ ಅಲ್ಲು ಅರ್ಜುನ್ ಹಾಗೆ ನಟಿಸಿದ್ದಕ್ಕೆ ಅಲ್ವಾ ಪುಷ್ಪ ಒನ್ಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ದು. ಇಲ್ಲೂ ಅದೇ ಕಂಟಿನ್ಯೂ ಆಗಿದೆ. ಅವರ ಆಟಿಟ್ಯೂಡ್, ಮ್ಯಾನರಿಸಮ್ನಿಂದಾಗಿ ಪ್ರೇಕ್ಷಕನಿಗೆ ಬೋರ್ ಅನ್ಸಿದ್ರು ಕೂಡ ಇಲ್ಲ ಅಲ್ಲು ಅರ್ಜುನ್ಗೋಸ್ಕರನಾದರೂ ಸಿನಿಮಾ ನೋಡಬೇಕು ಅಂತ ಕೊನೆಯವರೆಗೂ ಪ್ರೇಕ್ಷಕ ಏನೋ ಒಂದು ನೆಕ್ಸ್ಟ್ ಸೀನ್ ಬರ್ಬೋದು, ನೆಕ್ಸ್ಟ್ ಏನೋ ಸಿನಿಮಾ ಬೇರೆ ತಿರುವು ಪಡೆದುಕೊಳ್ಬೋದು ಅನ್ನುವಂಥ ಆಸೆಯಿಂದ ನಿರೀಕ್ಷೆಯಿಂದ ಕೂತೇ ಇರ್ತಾನೆ. ಅದು ನಿರಾಸೆ ಆಗೋದಂತೂ ಆ ಕಡೆಯಲ್ಲಿ ಗ್ಯಾರಂಟಿ. ಪೊಲೀಸ್ ಆಫೀಸರ್ ಆಗಿ ಕಾಣಿಸ್ಕೊಳ್ಳುವಂಥ ಫಹದ್ ಫಾಜಿಲ್ ಅವರ ನಟನೆ ಬಗ್ಗೆ ಹೇಳೋ ಹಂಗೆ ಇಲ್ಲ. ಅಲ್ಲು ಅರ್ಜುನ್ ಮತ್ತು ಫಹದ್ ಫಾಜಿಲ್ ಅವರ ಕಾಂಬಿನೇಷನ್ ಸೀನ್ಗಳಂತೂ ಸಖತ್ ಎಂಜಾಯ್ ಮಾಡ್ತಾರೆ ವೀಕ್ಷಕರು, ಪ್ರೇಕ್ಷಕರು. ಇನ್ನು ಓವರ್ ಆಲ್ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಆಯಾ ಪಾತ್ರಗಳಿಗೆ ಓಪನಿಂಗ್, ಎಂಡಿಂಗ್ ಅರ್ಥನೇ ಸಿಗೋದಿಲ್ಲ. ಸಿಂಡಿಕೇಟ್ ಪಾಲಿಟಿಕ್ಸ್ ಆಗಿರ್ಬೋದು, ಓಪನಿಂಗ್ ಸೀನ್ಗೆ ಒಂದು ರೌಂಡ್ ಅಪ್ ಇಲ್ಲದೆ ಆಗಿರ್ಬೋದು, ಅದರಲ್ಲೂ ಸೆಕೆಂಡ್ ಹಾಫ್ ಮೇಲಂತೂ ಸಿನಿಮಾ ತನ್ನ ವೇಗವನ್ನು ಕಳೆದುಕೊಳ್ಳುತ್ತೆ, ಅಂದರೆ ಬೋರ್ ಹೊಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸುಮಾರು ಸೀನ್ಗಳಲ್ಲಿ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ ಗುರು ಅಂತ ಅನ್ಸೋದಕ್ಕೂ ಕೂಡ ಶುರುವಾಗುತ್ತೆ. ಇನ್ನು ಸಿನಿಮಾ ಎಂಡಿಂಗ್ ಒಂದು ಕೈಯಿಂದ ಎಂಡ್ ಆಗುತ್ತೆ. ಲಿವಿಂಗ್ ಟು ಪುಷ್ಪ ತ್ರೀ ಇದು ನಿಜವಾಗ್ಲೂ ಮಜಾ ಕೊಡೋದಿಲ್ಲ, ಎರಡನೇ ತಡ್ಕೊಳ್ಳೋಕೆ ಆಗ್ತಿಲ್ಲ. ಚಿತ್ರ ನೋಡಿ ಹೊರಬಂದ ಪ್ರೇಕ್ಷಕರ ಅಸಲಿ ರಿವ್ಯೂ ಇದು. ವರ್ಲ್ಡ್ ವೈಡ್ ರಿಲೀಸ್ ಆಗಿರುವ ಸಿನಿಮಾದಲ್ಲಿ ಅಂಥದ್ದೇನಿದೆ ಅಂತ ನನಗಂತೂ ಅನಿಸಿತು. ಇಷ್ಟು ಹೇಳಿಯೂ ನೋಡಲೇಬೇಕು ಸಿನಿಮಾ ಅಂತ ಅನ್ನೋದಾದರೆ ನೋಡ್ಕೊಳ್ಳಿ, ನಿಮ್ಮ ದುಡ್ಡು ನಿಮ್ಮಿಷ್ಟ, ಎಂಜಾಯ್ ಮಾಡ್ಕೊಳ್ಳಿ.
ఫైర్ కదా, వైల్డ్ ఫైర్.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.